ಕಾಗೆ ಮತ್ತು ಹಳೆಯ ಬಾಟಲಿ ಕಥೆ. ಒಂದು ಬಿಸಿಲಿನ ದಿನ, ಒಂದು ಕಾಗೆ ಕಂಗಾಲಾಗಿ ಹಾರುತ್ತಿತ್ತು. ಗಂಟೆಗಳ ಕಾಲ ಅದಕ್ಕೆ ನೀರು ಸಿಗಲಿಲ್ಲ. ಅದು ಬಯಲಿನಲ್ಲಿ ಓಡುತ್ತಾ ಒಂದು ಹಳೆಯ ಮಣ್ಣಿನ ಬಾಟಲಿಯನ್ನು ಕಂಡಿತು. ಒಳಗೆ ಸ್ವಲ್ಪ ನೀರು ಕಾಣುತ್ತಿತ್ತು, ಆದರೆ ಮೂಗು ಹಾಕಲು ಬಾಯ್ದಾರಿ ಇಳಿಯುವಷ್ಟು ಇಲ್ಲ. ಕಾಗೆ ಯೋಚಿಸಿತು, ಈ ನೀರು ನನಗೆ ಬೇಕು, ಆದರೆ ನಾನು ಹೇಗೆ ತಲುಪಲಿ? ಹತ್ತಿರದ ಮರದಿಂದ ಕೊಳಚೆಗಳನ್ನು, ಕಲ್ಲುಗಳನ್ನು ಕಾಗೆ ತಂದಿತು. ಒಂದೊಂದೇ ಕಲ್ಲುಗಳನ್ನು ಬಾಟಲಿಗೆ ಹಾಕತೊಡಗಿತು. ಪ್ರತಿ ಕಲ್ಲು ಬಿಟ್ಟಾಗ ನೀರಿನ ಮಟ್ಟ ಜಾಸ್ತಿಯಾಗುತ್ತಿತ್ತು. ಕೊನೆಗೆ ನೀರು ಬಾಯ್ದಾರಿಗೆ ತಲುಗಿ ಕಾಗೆ ಸಂತೋಷದಿಂದ ಕುಡಿಯಿತು. ಆಗಲೇ ಹಳೆಯ ತೋಟದ ಮಾಲೀಕನು ಹತ್ತಿರ ಬಂದ. ಅವನು ನೋಟ ಹಾಕಿದಾಗ ಆ ದೃಶ್ಯ ನೋಡಿ ಆಶ್ಚರ್ಯಪಟ್ಟನು. ಅಯ್ಯೋ, ನೋಡಿದೀರಾ? ಈ ಕಾಗೆ ಎಷ್ಟು ಬುದ್ಧಿವಂತ! ನಾವು ಕೆಲವೊಮ್ಮೆ ಸಣ್ಣ ಪುಟ್ಟ ಸಮಸ್ಯೆಯಲ್ಲಿ ನಿಲ್ಲಿ ಬಿಡುತ್ತೇವೆ. ಆದರೆ ಈ ಪಕ್ಷಿಯಂತ ಸೋಲದೆ, ಬುದ್ಧಿಯಿಂದ ಪ್ರಯತ್ನಿಸಿದ್ದರೆ ಯಶಸ್ಸು ಪಕ್ಕಾ. ಅವನಿಗೆ ಹೊಳೆದಿತು, ತೋಟದಲ್ಲಿ ಇರುವ ಬಾಳುಗಳಲ್ಲಿ ಬೀಳುವ ನೀರು ಸಂಗ್ರಹಿಸಲು ಹೊಸ ಪಾಠ ಕಲಿಯಬೇಕೆಂದು. ಹೀಗೆ ಕಾಗೆಯ ದೃಷ್ಟಿಯಿಂದ ಒಂದು ಪರಿಸರ ಸಂರಕ್ಷಣೆಯ ಉಪಾಯ ಹುಟ್ಟಿತು. ನೀತಿ: ಪ್ರತಿಯೊಂದು ಜೀವಿಗೂ ತನ್ನದೇ ಆದ ಬುದ್ಧಿಯಿದೆ. ಪ್ರಕೃತಿಯ ರಕ್ಷಣೆಗೆ ನಾವು ಎಲ್ಲರಿಂದಲೂ ಪಾಠ ಕಲಿಯಬಹುದು. ಮತ್ತಷ್ಟು ವಿಡಿಯೋ ನೋಡೋದಕ್ಕಾಗಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. Thank you for watching.